ತುಂಬ ಕ್ಯೂರಿಯಾಸಿಟಿ ಉಂಟು ಆ ಚಾಲೆಂಜ್ ಮಾಡ್ತಾರೆ ಇಲ್ವಾ ಅಂತ ಹೇಳಿ.
ನಿನ್ನ ಬಿಟ್ಟು ಹೋಗ್ಬೇಕಾ? ನಾನು ಕೂಗದೆ ತುಂಬ ಸಮಯ ಇತ್ತು.
Hello everyone, welcome back to my channel. Friends, ನೀವೆಲ್ಲರೂ ಹೇಗಿದ್ದೀರಾ? ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೇನೆ, ಅಲ್ಹಮ್ದುಲಿಲ್ಲ. ಫ್ರೆಂಡ್ಸ್, ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಬಂದುಬಿಟ್ಟು ಡೈಲಿ ವ್ಲಾಗ್ ಅಲ್ಲ, ಇವತ್ತು ನಾನು ಸಣ್ಣದಾಗಿ ನನ್ನ ಹಸ್ಬೆಂಡಿಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೇನೆ. ಏನಿಲ್ಲ, ಸಣ್ಣ ಚಾಲೆಂಜ್, ದೊಡ್ಡ ಚಾಲೆಂಜ್ ಏನಲ್ಲ. ಬಟ್ ನನ್ನ ಹಸ್ಬೆಂಡಿಗೆ ಗೊತ್ತೇ ಇಲ್ಲ, ಅವರಿಗೆ ಒಂದು ಸರ್ಪ್ರೈಸ್ ಚಾಲೆಂಜ್ ಅಂತಲೇ ಹೇಳ್ಬೋದು. ಇವಾಗ ಅವರು ಶಾಪಲ್ಲಿದ್ದಾರೆ, ಬಂದಿಲ್ಲ, ಇನ್ನು ಬರಬೇಕಷ್ಟೇ. ಇವರು ಬಂದಮೇಲೆ, ಇವಾಗ ನೈಟ್ ಆಗಿದೆ ಅಲ್ಲ, ಇವಾಗ ಬಂದಮೇಲೆ ನಾನು ಅವರಿಗೊಂದು ಸರ್ಪ್ರೈಸ್ ಚಾಲೆಂಜ್ ಕೊಡ್ತೇನೆ. ಬಟ್ ಅವರು ಎಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ಅದಕ್ಕೆ ನೀವು ವೆಯ್ಟ್ ಮಾಡಬೇಕು, ಓಕೆನಾ? ಏನಂತ ಹೇಳಿ ನೀವು ವೆಯ್ಟ್ ಮಾಡಿ. ಹಾಗೆ ನಾನು ಹಸ್ಬೆಂಡ್ ರಿಯಾಕ್ಷನ್ ಹೇಗಿರುತ್ತಂತ ಗೊತ್ತಿಲ್ಲ, ಬಟ್ ಅವರು ಚಾಲೆಂಜ್ ಎಕ್ಸೆಪ್ಟ್ ಮಾಡ್ತಾರಾ ಅಂತ ಅದೇ ಒಂದು ನನಗೆ ದೊಡ್ಡ ಇದಾಗಿದೆ, ನೋಡಬೇಕು. ಇನ್ಶಾಲ್ಲ ಎಕ್ಸೆಪ್ಟ್ ಮಾಡಿದರೆ ಇವತ್ತಿನ ವ್ಲಾಗ್ ಫುಲ್ವರೆಗೆ ನೋಡಿ. ಆ್ಯಕ್ಚುಲಿ ನನಗೇನೆ ತುಂಬ ಕ್ಯೂರಿಯಾಸಿಟಿ ಉಂಟು ಆ ಚಾಲೆಂಜ್ ಮಾಡ್ತಾರಾ ಇಲ್ವಾ ಅಂತ ಹೇಳಿ. ನಾನು ಇವರಿಗೆ ಚಾಲೆಂಜ್ ಆಗೇನು ಕೊಡೋದಿಲ್ಲ, ಬಟ್ ನಾನು ವ್ಲಾಗ್ ಮಾಡ್ತಿದ್ದೇನಂತ ಹೇಳಿ ಅದೊಂದು ಕಂಟೆಂಟಾಗಿ ಆಗುತ್ತಂತ ಹೇಳಿ ಅಂತಲ್ಲ, ನನಗೆ ಸುಮಾರು ದಿನದಿಂದ ಆಸೆ ಉಂಟು, ಆ ಆಸೆ ಚಾಲೆಂಜ್ ಮೂಲಕ ತೀರಿಸ್ಕೊಳ್ಬೋದು. ಸೊ ಹಾಗಾಗಿ ನೋಡುವ ಏನು ಮಾಡ್ತಾರೆ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಬಂದರು, ಇವಾಗ ಅವರೊಟ್ಟಿಗೆ ಕೇಳುವ ಸರ್ ಸರ್ಪ್ರೈಸ್ ಚಾಲೆಂಜ್ ಎಕ್ಸೆಪ್ಟ್ ಮಾಡ್ತಾರೆ ಇಲ್ವಾ ಅಂತ. ಎಂತ ಗೊತ್ತಾ, ನಾನು ನಿಮಗೆ ಒಂದು ಸರ್ಪ್ರೈಸ್ ಚಾಲೆಂಜ್ ಕೊಡ್ತೀನಿ.
ಗೊತ್ತಿಲ್ಲ. ಸರ್ಪ್ರೈಸ್ ಚಾಲೆಂಜಾ?
ನಿಮಗೆ ಚಾಲೆಂಜ್ ಹೇಳ್ತೀನಿ, ಅದು ನಿಮಗೆ ಮಾಡಲಿಕ್ಕೆ ಆಗ್ತದಾ?
ಹ್ಞೂ, ಎಂತ ಮಾಡಬೇಕು? ನಿನ್ನ ಬಿಟ್ಟು ಹೋಗ್ಬೇಕಾ?
ಹಾಗೆ ಅಲ್ಲ, ಎಂತ ಅಂತ ಹೇಳಿದರೆ, ನನಗೆ ನನಗೆ ನೀವು ಏನಾದರೂ ಒಂದು ಫುಡ್ ಮಾಡಿ ಕೊಡಬೇಕು.
ಹ್ಞೂ, ಫುಡ್ಡಾ?
ಹ್ಞೂ ಫುಡ್ ಅಂದರೆ ತುಂಬ ದೊಡ್ಡದಲ್ಲ, ಒಂದು ಫೈವ್ ಮಿನಿಟ್ಸಲ್ಲಿ ಆಗೋದಾದರೂ ಆಗ್ಬೋದು, ಸಣ್ಣದು ನನಗೆ ಏನಾದರೂ ಮಾಡಿಕೊಟ್ರೆ ಆಗ್ಬೋದು.
ಹ್ಞೂ,
ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ ಫ್ರೆಂಡ್ಸ್, ಒಂದು ಕೆಲಸ ಫುಡ್ ಇದೇನು ಅಂದರೆ ಈಗ ಒಂದು ಒಬ್ಬೊಬ್ಬರು ಇರ್ತಾರೆ ಅಂತ ಕಟ್ಟಿಂಗ್ಸ್ ಎಲ್ಲ ಮಾಡಿಕೊಡ್ತಾರೆ, ಅದೆಲ್ಲ ಬೇಡ ಮಾಡೋದು.
ಆಯ್
ಬಟ್ ಎಂತ ಗೊತ್ತಾ, ನನಗೆ ಇಷ್ಟರವರೆಗೆ ಒಂದು ಐಟಮ್ ಏನು ಕೂಡ ಮಾಡಿಕೊಟ್ಟಿಲ್ಲ.
ಹೌದು, ಈಗ ಇನ್ನು ಮಾಡಿಕೊಟ್ರೆ ಲಾಸ್ಟಿಗೆ ನಾನು ಇಲ್ಲಿ ಅಡುಗೆ ಮಾಡಿಕೊಂಡು ಇವರಿಗೆ, ಇವರು ಯೂಟ್ಯೂಬಲ್ಲೆಲ್ಲ ಇರ್ತಾರೆ, ಹಾಯ್ ಗಾಯ್ಸ್ ಅಂತ ಹೇಳಿ.
ಇಲ್ಲ ಫ್ರೆಂಡ್ಸ್, ಇವರಿಗೆ ಎಂತ ಬರುವುದಿಲ್ಲ, ಎಂತ ಒಂದು ಈ ಆನಿಯನ್ ಕಟ್ ಮಾಡಲಿಕ್ಕೆ ಬರುದಿಲ್ಲ ಇವರಿಗೆ, ಅದಕ್ಕೆ ಇವರು ನನಗೆ ಮಾಡಿಕೊಡೋದಿಲ್ಲ. ಸೊ ಹಾಗಾಗಿ ಇವಾಗ ಸಹ ಚಾಲೆಂಜ್ ಎಸೆಪ್ಟಾ?
ಹ್ಞೂ, ಆ ಚಾಲೆಂಜ್ ಎಂತ ಮಾಡಬೇಕು?
ಎಸೆಪ್ಟೆಡಾ?
ಹಾಂ
ಎಂತಾದರೂ ನಿಮಗೆ ಎಂತ ಬರ್ತದೆ ಅದು ಮಾಡಿ, ಸಣ್ಣದಾದರೂ ಪರವಾಗಿಲ್ಲ, ನಾನು ತಿಂತೀನಿ. ನನಗೆ ಅದು ಎಷ್ಟು ಏನಾದರೂ ಎಂತಾದರೂ ನಿಮ್ಮ ಇಷ್ಟ, ನಿಮ್ಮ ಇಷ್ಟ.
ಹ್ಞೂ, ಮೊಟ್ಟೆ ಬೇಯಿಸಿ ಕೊಡ್ಲಾ? ಕೋಳಿ ಮೊಟ್ಟೆ.
ಓಕೆ, ಹಾಂ, ಹಾಗಾದರೆ ಚಾಲೆಂಜ್ ಎಸೆಪ್ಟೆಡ್ ಫ್ರೆಂಡ್ಸ್.
ಹಾಂ ಸರಿ, ಓಕೆ ಡನ್.
ಎಂತ ಮಾಡ್ತಾರಂತ ಗೊತ್ತಿಲ್ಲ, ನೋಡಬೇಕು. ಬಟ್ ಎಂತ ಅಂತ ಹೇಳಿದರೆ, ನನಗೆ ಇವಾಗಲ್ಲ ಕುಕ್ಕಿಂಗ್ ಮಾಡಿಸ್ಬೇಕಂತ ಇವರೊಟ್ಟಿಗೆ. ಬಟ್ ಇಲ್ಲ, ನನಗೆ ಲಾಕ್ಡೌನ್ ಟೈಮಲ್ಲಿ ಮಾತ್ರ ಇವರು ನನಗೆ ಕುಕ್ಕಿಂಗ್ ಮಾಡಿದರು. ಅಂದರೆ ಕುಕ್ಕಿಂಗ್ ಅಂದರೆ ಕಟ್ಟಿಂಗ್ಸ್ ಎಲ್ಲ ಮಾಡಿ ಕೊಡ್ತಿದ್ರು ಪಾಪ.
ಇಲ್ಲ ಅಂತ ಹೇಳುದಿಲ್ಲ, ಆದರೆ ನನಗೆ ಅವರೊಂದು ರೆಸಿಪಿ ಏನು ಕೂಡ ಎಂತ ಎಂಥ ಒಂದು ಐಟಮ್ ಏನು ಕೂಡ ಮಾಡಿ ಕೊಟ್ಟಿರಲಿಲ್ಲ ಇಷ್ಟರವರೆಗೆ. ನನಗೆ ಅದೊಂದು ಆಸೆ, ಮದುವೆ ಆಗಿಂದ ನನ್ನ ಗಂಡನ ಕೈಯಿಂದ ಏನಾದರೂ ತಿನ್ನಬೇಕು ಮಾಡಿಸಿ ಅಂತ ಹೇಳಿ. ಬಟ್ ನೋಡುವ, ಇವಾಗ ಎಕ್ಸೆಪ್ಟ್ ಮಾಡಿದ್ದಾರೆ, ಬಟ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ತಿನ್ನಲಿಕ್ಕೆ ಆದರೆ ಸಾಕು, ಮಾಡಿದ್ದಷ್ಟೇ. ನಾನಂತೂ ಯಾವುದು ಎಡಿಟ್ ಮಾಡೋದಿಲ್ಲ, ಅವರು ಹೇಗೆ ಮಾಡ್ತಾರೆ ಅದೇ ಥರ ಅಪ್ಲೋಡ್ ಮಾಡ್ತೀನಿ.
ಲೂಸ್ ಮೋಷನ್ ಆದರೂ ನನ್ನ ಕೇಳ್ಬಾರ್ದಷ್ಟೇ.
ಎಸ್, ಲೂಸ್ ಮೋಷನ್ ಆದರೆ ಗೊತ್ತಿಲ್ಲ ಅಂತೆ, ಬಟ್ ನೋಡುವ. ಓಕೆ, ವೆಯ್ಟ್ ಮಾಡಿ.
ಕಣ್ಣು
ಕಣ್ಣು ಕತ್ತಿ ಉಂಡಾ? ಹ್ಞೂ, ನಾವು ಫುಡ್ ಮಾಡಿದಾಗ ಇವರಿಗೆ ಇವಾಗ ಅವರಿಗೆ ಕಣ್ಣಲ್ಲಿ ನೀರು ಬರ್ತಾ ಉಂಟು. ಕೂಗಬೇಡಿ ಪ್ಲೀಸ್ ಪ್ಲೀಸ್. ಎಷ್ಟು ಕಷ್ಟ ಉಂಟಲ್ಲ, ನಮಗೆ ಅಭ್ಯಾಸ ಆಗಿದೆ ಮಾರ್ರೆ, ನೀವು ಹೊಸದಲ್ಲ ಹಾಗೆ. ನೋಡಿ ಎಷ್ಟು ಚೆಂದ ಕಟ್ ಮಾಡಿದ್ದಾರೆ, ಎಲ್ಲ ಗೊತ್ತು. ನಾಟಕ, ನನಗೆ ಬರುವುದಿಲ್ಲ ನನಗೆ ಬರುವುದಿಲ್ಲ ಅಂತೇಳಿ. ಇವಾಗ ಟೊಮೆಟೊ ಮಾಡ್ತಾ ಕಟ್ ಮಾಡ್ತಾ ಇದ್ದಾರೆ. ಹೌದು, ವಿಷಯ ಎಂತ ಗೊತ್ತಾ? ಎಂತ ಮಾಡುದು ಇವಾಗ ನೀವು? ಅದು ಫಸ್ಟ್ ಹೇಳಿ.
ಬೇರೆ ಗೊತ್ತು.
ಎಂತ ಮಾಡುದಂತ ಪ್ಲ್ಯಾನ್ ಇಲ್ಲ, ಎಲ್ಲ ಕಟ್ ಮಾಡಿರ್ತಾರೆ, ಎಂತ ಮಾಡೋದು ಗೊತ್ತಿಲ್ಲ. ಮಾಡಿದ ಮೇಲೇ ಗೊತ್ತಾಗಬೇಕು ಅಲ್ಲ, ಮಾಡಿದ ಮೇಲೆ ಹೆಸರಿಡ್ತೀರಾ ನೀವು ರೆಸಿಪಿಗೆ?
ಹ್ಞೂ,
ಈಗೂ ಉಂಟೆ, ನಾವೆಲ್ಲ ಫಸ್ಟಿಗೆ ಡಿಸೈಡ್ ಮಾಡೋದು ಯಾವುದು ಮಾಡೋದಂತ, ಇವರು ಮಾಡಿದ ಮೇಲೆ ಹೆಸರಿಡೋದಕ್ಕೆ. ಎಂಥ ವೆರೈಟಿ. ಎಂತ ಮಾಡಬೇಕು? ಗ್ರೀನ್ ಚಿಲ್ಲಿ ನೋಡಿ, ವಾಶೆಲ್ಲ ಮಾಡ್ತಿದ್ದಾರೆ ಪಾಪ. ಎಷ್ಟು ಕ್ಲೀನ್ ಹೈಜೀನಿಕ್. ಇವತ್ತು ನಾವು ಕ್ಲೀನ್ ಆ್ಯಂಡ್ ಹೈಜೀನಿಕ್ ಫುಡ್ ತಿಂತಾ ಇದ್ದೇವೆ. ಬನ್ನಿ ಫ್ರೆಂಡ್ಸ್, ಯಾರಿಗೆಲ್ಲ ಆಸೆ ಉಂಟು ಅವರೆಲ್ಲ ನಿಮ್ಮ ಹಸ್ಬೆಂಡ್ ಕೈಯಲ್ಲಿ ಮಾಡಿಸಿ ಒಮ್ಮೆ ಟ್ರೈ ಮಾಡಿ. ಓ, ಬ್ರೆಡ್ಡೆಲ್ಲ ಉಂಟು. ಏನಂದ್ರೆ ಇದು ಚೈನೀಸ್ ಐಟಮಾ ಅಲ್ಲ ಇಂಡಿಯಾ ಐಟಮಾ? ಇಂಡಿಯಾನಾ?
ನೋಡ, ಮಾಡಿದ ನಂತರ ನೋಡ.
ಎಂತ ಮಾಡ್ತಾರ, ಕಸರತ್ತು ಮಾಡ್ತಾರ ಗೊತ್ತಿಲ್ಲ ನನಗೀಗ. ಅಪ್ಪ, ಎಂತ ಇದು ಡಿಸೈನ್ ಎಲ್ಲ ಮಾಡ್ತಿರು? ನಂಗಂತೂ ಇವತ್ತು ಕಾದಿದೆ ಎಂತ ಅಂತ ಗೊತ್ತಿಲ್ಲ.
ಸಾಹಸ ಮಾಡಿದಷ್ಟು ಖುಷಿ ಆಗ್ತಾ ಉಂಟು. ಹಸ್ಬೆಂಡ್ ಕೈಯಲ್ಲಿ ಫುಲ್ ಅಡುಗೆ ಎಲ್ಲ ಮಾಡಿಸುವಾಗ ಉಂಟಲ್ಲ, ಎಂತನೋ ಒಂದು ಖುಷಿ. ಆ ಖುಷಿ ಯಾರಿಗೂ ಸಿಗಲಿಕ್ಕಿಲ್ಲ. ಫ್ರೆಂಡ್ಸ್, ತವಾ ಇಟ್ಟಿದ್ದಾರೆ, ಈಗ ಫೈನಲ್ ಸ್ಟೇಜಿಗೆ ಬರ್ತಾ ಉಂಟು. ಬಟ್ ಪಾಪ ನನ್ನ ಹಸ್ಬೆಂಡ್ ನೋಡಿ ಎಷ್ಟು ಕಷ್ಟಪಟ್ಟು ಸ್ಕ್ವೇರ್ ಕಟ್ ಮಾಡಿ ಇಟ್ಟಿದ್ದಾರೆ. ನನಗೇನೆ ಗೊತ್ತಿಲ್ಲ ನಿಜವಾಗ್ಲೂ ಏನು ಮಾಡ್ತಾರಂತ ಹೇಳಿ. ಕಸರತ್ತು ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ ಎಂತ ಮಾಡೋದಂತ. ಕೇಳಿದರೆ ಅವರಿಗೇನೆ ಗೊತ್ತಿಲ್ಲಂತೆ ಎಂತ ಮಾಡೋದಂತ. ಪಾಪ ಮಾತ್ರ ಎರಡು ಕಟ್ ಮಾಡಿಟ್ಟಿದ್ರು ಹೇಗಾದರೂ.
ಅಂತ.
ಒರೆಸ್ಬೇಕಂತಿಲ್ಲ, ಅದು ಸ್ಪ್ರೆಡ್ ಆಗ್ತದೆ ಬಿಡಿ. ಯಾವ ನಿಜವಾಗಿ ಇದು ಯಾರು ಮಾಡಿರ್ಲಿಕ್ಕಿಲ್ಲ ಈ ಥರ. ಫಸ್ಟ್ ವರ್ಲ್ಡಲ್ಲಿ ನೀವೇ ಟ್ರೈ ಮಾಡೋದು ಆಯಿತಾ, ಫಸ್ಟ್ ಗ್ಯಾರಂಟಿ. ಯಾವ ಯಾವ ಫುಲ್ ಚೆಫ್ ಥರ ಬಿಹೇವ್ ಮಾಡ್ತಾ ಇದ್ದಾರೆ ದೊಡ್ಡ. ಗ್ರೀನ್ ಚಿಲ್ಲಿ ಆಯಿತು, ಆನಿಯನ್ ವಾಪಸ್ ಆನಿಯನಾ, ಟೊಮೆಟೊ ಬೇಡವಾ? ಹ್ಞೂ ಹ್ಞೂ ಪಿಜ್ಜಾ ಪಿಜ್ಜಾ bread.
it's ಇದಕ್ಕೆ ಎಂತ ಹೇಳೋದು ಗೊತ್ತಾ?
ಹ್ಞೂ
ಅಮೆರಿಕನ್ ಫಾಸ್ಟ್ ಫುಡ್.
ಎಂಥ ಫಾಸ್ಟ್ ಫುಡ್ಡ ಇವಾಗ ಅದು. ಈಗ ಟರ್ನ್ ಮಾಡಲಿಕ್ಕಿಲ್ವಾ?
ಒಂದು ಸ್ವಲ್ಪ ಟೈಮ್ ಆಗ್ಬೇಕು.
ಟರ್ನ್ ಮಾಡುವಾಗಿರುವುದು ನಿಮಗೆ ಹಬ್ಬ.
ಹಬ್ಬ ಎಲ್ಲ.
ಟರ್ನ್ ಮಾಡಿ ಅಲ್ಲಿ ಕರಿತಾ ಉಂಟು ಅಡಿಯಲ್ಲಿ. ಯಪ್ಪ, ಎಂತ ಮಾರಿ ಇದು, ಮನೆ ಕಟ್ಟುದಾ? Wow, Mexican pizza is ready.
ಮಸ್ತ್ ಹೇ ಬಾ, ಮಸ್ತ್ ಹೇ, ದಿಖ್ನೆ ಕೆ ಮಸ್ತ್ ಹೇ, ಖಾನೆ ಕೆ ಲಿಯೇ. ಇನ್ನು ಊಡಗುದನ ನೋಡಿ ಎಷ್ಟು ಚಂದ ಅಲ್ವಾ ಫ್ರೆಂಡ್ಸ್. ನೋಡಿ, ನನ್ನ ಹಸ್ಬೆಂಡ್ ಮಾಡಿದ ಐಟಮ್ ರೆಡಿ ಆಯಿತು. ಇದರ ಹೆಸರು ಬೇಗ ಇಟ್ಟು ಬಿಡಿ ಈಗನೇ ಹೆಸರು.
ಹ್ಞೂ ಅದು ರೀಫಾ ಬ್ರೆಡ್ಸ್.
ರೀಫಾ ಬ್ರೆಡ್ಸ್ ಅಂತೆ. ಎಂಥ ಬ್ರೆಡ್ಸ್ ನನಗಂತೂ ಗೊತ್ತಿಲ್ಲ, ಬತ್ರ ಉಂಟಲ್ಲ. ನಾನು ಒಂದು ಅಪ್ರಿಸಿಯೇಷನ್ ಮಾಡ್ತೀನಿ ನನ್ನ ಹಸ್ಬೆಂಡ್, ಯಾಕೆ ಗೊತ್ತಾ, ಇದು ತಿರುಗಿಸುವಾಗ ಹೋಯ್ತಂತ ಅಂದ್ಕೊಂಡೆ, ಅಷ್ಟು ದಪ್ಪ ಮಾಡಿದ್ದಾರೆ ಆಯಿತಾ. ಬಟ್ ಅದು ನನಗೆ ತುಂಬ ಖುಷಿ ಆಯಿತು. ಅಂತ ಟರ್ನ್ ಮಾಡಿಬಿಟ್ರು. ನಾನು ಅದರಲ್ಲಿ ಈಗ ಫ್ಲಾಪ್ ಆಗ್ತದೆ ಅಂತ ಅಂದ್ಕೊಂಡೆ, ಆಗಲಿಲ್ಲ ಬಿಡಿ.
ಇದು
ಫ್ರೆಂಡ್ಸ್, ಫೈನಲಿ ನನ್ನ ಹಸ್ಬೆಂಡು ಫುಡ್ ಮಾಡಿ ಕೊಟ್ಟರು, ಒಂದು ಐಟಮ್ ಮಾಡಿ ಕೊಟ್ಟರು. ನೋಡಿ, ಗಾರ್ನಿಷ್ ಮಾಡಿದ್ದಾರೆ. ಅದು ಸಲಾಡೆಲ್ಲ ಬಾಕಿ ಇತ್ತು, ಅದರಲ್ಲಿ ಸ್ವಲ್ಪ ಗಾರ್ನಿಷ್ ಎಲ್ಲ ಮಾಡಿಕೊಟ್ರು. ಇವಾಗ ಮೇಯ್ನ್ ಐಟಮ್ ತಿನ್ನುವ ಟೈಮ್ ಹೇಗೆ ಆಗಿದೆ ಅಂತ ಗೊತ್ತಿಲ್ಲ. ಫಸ್ಟ್ ಇವಾಗ ಇವರೇ ಟೇಸ್ಟ್ ಮಾಡ್ತಾರೆ, ಮತ್ತೆ ನಾ ಮಾಡೋದು. ಹ್ಞೂ ನಿಜ ಹೇಳಬೇಕು, ಮತ್ತು ನನಗೆ ತಿನ್ನಲಿಕ್ಕೆ ಹೆದರಿಕೆ ಆಗ್ತದೆ ಅದಕ್ಕೆ.
ನೀವು ಟೇಸ್ಟ್ ನೋಡಿದೆ.
ಫ್ರೆಂಡ್ಸ್, ಇವಾಗ ಇವರು ಟೇಸ್ಟ್ ನೋಡಿದರು, ಇವಾಗ ನಾನು ನೋಡಬೇಕು ಹೇಗೆ ಆಗಿದೆ ಅಂತ ಹೇಳಿ. ಬಿಸ್ಮಿಲ್ಲಾಹಿರ್. ಹ್ಞೂ ಸೂಪರ್. ಅದು ಸಾಲ್ಟ್ ಸ್ವಲ್ಪ ಕಮ್ಮಿ ಆಯಿತು, ಸೂಪರಾಗಿದೆ. ನನ್ನ ಹಸ್ಬೆಂಡಿಗೆ ಮಾತ್ರ ತುಂಬ ಖುಷಿಯಾಗಿದೆ ಆಯಿತಾ, ಪಾಪ. ಯಾಕೆಂದರೆ ಅವರು ಮಾಡಿದಲ್ಲ ಹಾಗೆ. ಉಸ್ಕುದಮ್ಮಿಲ್ಲ ಅವ್ರು. ನೋಡಿ, ಉಪ್ಪೆಲ್ಲ ಕರೆಕ್ಟ್ ಉಂಟು ನಿಮಗೆ?
ಉಪ್ಪು ಕಮ್ಮಿ ಉಂಟು.
ಹ್ಞೂ
ಉಪ್ಪಿದ್ದರೆ ನಕ್ಕಿಕೊಳ್ಳಿ, ತಪ್ಪಿದ್ದರೆ ತಿದ್ದಿಕೊಳ್ಳಿ.
ಹ್ಞೂ ಓ ಹಾಗೆ.
ಹ್ಞೂ
ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ. ನೀವೊಂದು ಫುಡ್ ಮಾಡಿದ್ರಲ್ಲ, ಹೇಗೆ ಎಕ್ಸ್ಪೀರಿಯನ್ಸ್?
ಎಂತ ಎಕ್ಸ್ಪೀರಿಯನ್ಸು?
ಮಾಡಿದ್ದು ಸ್ವಲ್ಪ ಸಣ್ಣ ಫುಡ್ಡು ಅಲ್ಲ, ಹಾಗಾದರೆ ನಿಮ್ಮ ಕಿಚನಲ್ಲಿರುವವರ ಬಗ್ಗೆ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಹೇಳಿ ನಮಗೆ, ನಿಮ್ಮ ಮನದಾಳದ ಮಾತು. ಹ್ಞೂ
ನಾನು ಕೂಗದೆ ತುಂಬ ಸಮಯ ಇತ್ತು. ಇವತ್ತು ಈರುಳ್ಳಿ ಕಟ್ ಮಾಡಿ ಕಣ್ಣಲ್ಲೆಲ್ಲ ನೀರು ಬಂದು ಕೂಗಿ ಇತ್ತು.
ಎಷ್ಟು ಕಷ್ಟ ಉಂಟಲ್ಲ ಫುಡ್ಡೆಲ್ಲ ಮಾಡಿ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಪಾಪ ನನ್ನ ಹಸ್ಬೆಂಡ್ ಚಾಲೆಂಜ್ ಎಕ್ಸೆಪ್ಟ್ ಮಾಡಿ ಚಾಲೆಂಜ್ ಕಂಪ್ಲೀಟ್ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಫ್ರೆಂಡ್ಸ್, ನಾನು ಮ್ಯಾರೇಜ್ ಆಗಿಬಿಟ್ಟು ಫಸ್ಟ್ ಟೈಮ್ ಇವರ ಕೈಯಲ್ಲಿ ಫುಡ್ ಮಾಡಿಸಿ ತಿಂದಿದ್ದು ಫಸ್ಟ್ ಟೈಮ್. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಎಷ್ಟು ಜನರಿಗೆ, ಎಷ್ಟು ಹೆಂಡ್ತಿಯರಿಗೆ ಈ ರೀತಿ ಕೂಡ ಆಸೆ ಇರುತ್ತೆ ಹಸ್ಬೆಂಡ್ ಕೈಯಲ್ಲಿ ಮಾಡಿಸಿ ತಿನ್ನಬೇಕಂತ ಹೇಳಿ. ಒಂದೊಂದು ಹಸ್ಬೆಂಡ್ ಅವ್ರು ಮಾಡಿ ಕೊಡ್ತಾರೆ, ಯಾಕಂತ ಹೇಳಿದರೆ ಒಬ್ಬರೆಲ್ಲ ಔಟ್ ಆಫ್ ಕಂಟ್ರಿ ಇರ್ತಾರಲ್ಲ, ಅವರಿಗೆಲ್ಲ ಮಾಡಿಬಿಟ್ಟ ಅಭ್ಯಾಸ ಇರುತ್ತಲ್ಲ, ಅವರು ಮನೆಗೆ ಬಂದರೆಲ್ಲ ಮಾಡಿ ಕೊಡ್ತಾರೆ ಒಂದೊಂದು ಫುಡ್ಡು. ಎಲ್ಲರಂತಿಲ್ಲ, ಒಬ್ಬೊಬ್ಬರು ಮಾತ್ರ.
ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.